ವಂಶಿ ಅವರು ನಮ್ಮನೆಗೆ ಬಂದ್ರಲ್ಲ, ಆಗ ಅವ್ರು ನಿಮ್ ಜೊತೆ ಕ್ಲೋಸ್ ಆದ್ರಲ್ಲ, ಅದನ್ನ ನೋಡಿ ನಮ್ ಬ್ರೋಗೆ ತುಂಬಾ ಪೊಸೆಸಿವ್ನೆಸ್ ಸ್ಟಾರ್ಟ್ ಆಗಿತ್ತು ನಿಮ್ ಮೇಲೆ.
ಹೌದು.
ಅಂಜು ಬ್ರೋ ಜೊತೆ ನಡ್ಕೋತಾ ಇರೋದನ್ನ ನೀವ್ ನೋಡಿ, ನೀವ್ ನಡ್ಕೋತಾ ಇರೋದನ್ನ ನೋಡಿದ್ರೆ ನಿಮ್ಗೂ ಬ್ರೋ ಮೇಲೆ ಎಲ್ಲೋ ಸಣ್ಣದಾಗಿ ಒಂದು ಪೊಸೆಸಿವ್ನೆಸ್ ಇದೆ ಅಂತ ಅನ್ನಿಸ್ತು. ಇದು ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಅತಿಯಾಗಿ ಪ್ರೀತಿಸಿದ್ರೆ ಉಸಿರು ಕಟ್ಸತ್ತೆ ಅಂತ ಕೇಳಿದ್ದೀನಿ. ನೀವಿಬ್ರು ಒಬ್ರನ್ನೊಬ್ರು ಎಷ್ಟು ಪ್ರೀತಿ ಮಾಡ್ತೀರಾ? ಇಲ್ಲಿವರೆಗೂ ನಿಮ್ಗೆ ಆತರ ಏನಾದ್ರು ಉಸಿರು ಕಟ್ಟಿದ್ಯಾ ಏನು ಅಂತ ಅಷ್ಟೆ.
Nachi, what you are talking, man? ಆ ಥರ ಎಲ್ಲ ಅನ್ಸೇ ಇಲ್ಲ ನಾಚಿ. ಅತಿ ಆದ್ರೆ ಎಲ್ಲಾನು ವಿಷಯನೇ, ಆದ್ರೆ ಪ್ರೀತಿ ಅತಿ ಆದ್ರೆ ಪರವಶ.
Ninna Jothe Nanna Kathe, ನಿನ್ನ ಜೊತೆ ನನ್ನ ಕತೆ.